ಅಕ್ಕಿನೇ ಇಪ್ಪತ್ತೊಂಬತ್ತು
ಸರ್ಕಾರ ಅಲ್ಲಲ್ಲ ಅಲ್ಲ ಒಂದು ನಿಮಿಷ ತಡ್ರಿ. ಮಾನವೀಯತೆ ಬಗ್ಗೆ ಮಾತಾಡೋ ಕೇಂದ್ರ ಸರ್ಕಾರ ಕೋಣಗಳು ಕೊಳಿತಾ ಐತೆ, ಇಲಿ ಆಗ್ರು ಪಾಲು ಎಷ್ಟಾಯ್ತೋ ವೇಸ್ಟ್ ಎಷ್ಟಾಯ್ತೋ ಗೊತ್ತಿಲ್ಲ, ನಿಮಗೂ ಗೊತ್ತದು ಗೋಡಂಬಿ ಉಳಂದವೆ ಅಂತ.
ಗೊತ್ತು,
ಅದ್ರ ಬಗ್ಗೆ ನೀವು ಕೂಡ ಒಂದು ಸೊಲ್ಲೆ ಎತ್ತಬೇಕಾಯ್ತು, ಈ ಕ್ಷಣದವರೆಗೂ ಸೊಲ್ಲೆ ಎತ್ತಿಲ್ಲ.
ಕೊಟ್ಟಿದ್ದೀವಿ ಸರ್ ನಾವು.
ಅಲ್ಲಲ್ಲ, ಗೌರ್ಮೆಂಟು ಕೇಳಿ ಕೊಡ್ಬೇಕಾಯ್ತು. siddaramaiah ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ತಗೋಬೇಕಾಯ್ತು ಅಂದ್ರಲ್ಲ, ಮಾನವೀಯತೆಗೆ ಸಂಬಂಧಪಟ್ಟಂಗೆ ಪರ್ಮಿಷನ್ ತಗೊಳ್ಳೋ ಅಗತ್ಯ ಇಲ್ಲ.
ಹೌದು
ಒಂದು, ನೀವು ಕೂಡ ಬಾಧ್ಯಸ್ಥರು.
ಆಮೇಲೆ ಈಗ ಏನು ಐದು ಕೆ ಜಿ ಅದು ಮನಮೋಹನ್ ಸಿಂಗ್ ತಂದಂತ ಆಹಾರ ಭದ್ರತಾ ಕಾಯ್ದೆ ಅಡಿನಲ್ಲೇ ಬಂದಿರುವಂಥದ್ದು,
ಎರಡನೇದು
ಹೌದು ಹೌದು ಐದು ಕೆ ಜಿ.
ಹೊಸದಾಗಿ ಯಾವ ಸರ್ಕಾರ ಮಾಡಿದ್ದಲ್ಲ.
ಇಲ್ಲ ಇಲ್ಲ, ಹೌದು
ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಕೊನೆ ಕ್ಯಾಬಿನೆಟ್ ಅಲ್ಲಿ ಅದನ್ನು ಮಂಡಿಸೋದ್ರು.
ಹೌದು, ಆಹಾರ ಭದ್ರತೆ ಜಾರಿ ಆದ್ಮೇಲೆ
ಆದರೆ ಲೋಕಸಭೆಯಲ್ಲಿ ಸಿಕ್ತು, ರಾಜ್ಯಸಭೆಯಲ್ಲಿ ಅದಕ್ಕಿನ್ನೂ ಅನುಮತಿ ಸಿಕ್ಕಿರ್ಲಿಲ್ಲ. ಹೊಸ ಗವರ್ನಮೆಂಟ್ ಬಂದು ರಾಜ್ಯಸಭೆಯಲ್ಲಿ ಅದಕ್ಕೆ ಅನುಮೋದನೆ ತಗೋತು.
ಹೌದು.
ಹೇಳೋದೈತಲ್ಲ, ಮಿಸ್ಗೈಡ್ ಮಾಡ್ತೀರ ನೀವು.
ಹ್ಮ್ Modi ಹೆಸರು ಹೇಳ್ತಾ ಇಲ್ಲ ನಾನು, ಅಲ್ಲ ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ.
ನೀವು ಯಾರ ಕಾಲದಲ್ಲಿ ಯಾವ ಕಾಯ್ದೆ ಜಾರಿ ಅಲ್ಲಲ್ಲ, ಒಂದು ನಿಮಿಷ. Modi ಅವ್ರ Modi ಸರ್ಕಾರ ಐದು ಕೆಜಿ ಕೊಡ್ತಾರೆ ನಿಮಿಷ ತಡ್ರಿ ಸರ್. ಪ್ರಸ್ತಾಪ ಮಾಡ್ತೀವಿ ಬಿಟ್ರೆ ಹಿಂದಾಗಿ ಅಲ್ಲಲ್ಲ ಹೇಳಿರಲ್ಲ
ಯಾವ Modi ಹೆಸರೇ ಹೇಳಿಲ್ವ ಸ್ವಾಮೀಜಿ?
ಇರೋದು Modi ಸರ್ಕಾರ ಕೊಡ್ತಿರೋದು ಐದು ಕೆ ಜಿ ಅಂತ ನಮ್ಗೆ ಅದಕ್ಕೆ ಅನ್ನಿಸ್ತು.
ಹಾ, ಅಲ್ಲ, ಈ ಎಂಬತ್ಮೂರು ಕೋಟಿ ಕೊಡ್ತಾವ್ರ ಸರ್, ಇಡೀ ಕರ್ನಾಟಕ ಒಂದಕ್ಕಲ್ಲ, ಎಂಬತ್ಮೂರು ಕೋಟಿ ಎಂಬತ್ಮೂರು ಕೋಟಿ ಜನಕ್ಕೂ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಐದು ಕೆಜಿ ಅಕ್ಕಿನ.
ಅಲ್ಲ, ನೀವು ಎಷ್ಟು ವರ್ಷದಿಂದ ನೀವು ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಿ ಹೇಳಿ? ಹೌದಾ ಸರ್? ಎಷ್ಟು ವರ್ಷದಿಂದ ಇದ್ದೀರಿ ಸರ್ ನೀವು ಈ ಕ್ಷೇತ್ರದ ಒಳಗಡೆ?
ಹಾ ಹೌದು, ಇಪ್ಪತ್ತು ವರ್ಷದಿಂದ ಇದ್ದೀವಿ.
ಪಡಿತರ ಧಾನ್ಯ ವಿತರಕರಾಗಿ ಎಷ್ಟು ವರ್ಷದಿಂದ ಇದ್ದೀರಿ ಸರ್? ಹೌದಲ್ಲ ಸರ್?
ಹೌದು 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 ಹೌದು.
ಹೌದಲ್ಲ ಸರ್? ಏಳು ಕೆ ಜಿ ಎರಡು ಸಾವಿರದ ಹದಿಮೂರು ಫಸ್ಟ್ ಇದರಲ್ಲಿ ವಿತೌಟ್ ಕ್ಯಾಬಿನೆಟ್ ಅಲ್ಲ, ವಿತೌಟ್ ಹೇಳುದು ವಿತೌಟ್ ಸರ್ ಒಂದು ನಿಮಿಷ, ವಿತೌಟ್ ಕ್ಯಾಬಿನೆಟ್ ಐದು ಕೆ ಜಿ ಇದ್ದನ್ನ ಏಳು ಕೆ ಜಿ, ಇವತ್ತಿಂದ ಏಳು ಕೆ ಜಿ.
ಎರಡ್ ಸಾವಿರ ಎರಡ್ ಸಾವಿರದ ಹದಿಮೂರಲ್ಲಿ ಹತ್ತು ಕೆಜಿ ಕೊಟ್ಟರು, ಆಮೇಲೆ ಏಳು ಕೆಜಿ ಮಾಡಿದ್ರು.
ಒಂದು ವರ್ಷ ಅಲ್ಲಿಂದ ಅಲ್ಲಿಗೆ ಗೌರ್ಮೆಂಟ್ ಕೇಂದ್ರ ಸರ್ಕಾರ ಬರೋದಕ್ಕೆ ಒಂದು ವರ್ಷ. ಅನ್ನ
ಕಾರ್ಡ್ದಾರರಿಗೆ ಆ ಡಿ ಬಿ ಟಿ ಮುಖಾಂತರ ಹಣ ಕೊಡೋದನ್ನ ರದ್ದು ಮಾಡಿ ಕೆಲವರಿಗೆ ದಾಖಲಾತಿನೇ ಸಿಕ್ಕಿಲ್ಲ, ಇನ್ನು ಸುಮಾರು ಮೂವತ್ತೈದು ಲಕ್ಷದ ದಾಖಲಾತಿ ಸಿಕ್ಕಿಲ್ಲ. ಅವ್ರಿಗೆ ಹಣ ಹಾಕಕ್ಕೆ ಸಾಧ್ಯನೇ ಇಲ್ಲ. ದಾಖಲಾತಿ ಅಂದ್ರೆ Aadhaar card, bank account number ಸಿಕ್ಕಿಲ್ಲ ಅಂದ್ರೆ ಆಗಲ್ಲ. ಅದ್ರ ಬದಲಾಗಿ ನೀವು ಒಬ್ಬ ಮನುಷ್ಯನಿಗೆ ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ. ನೂರ ಎಪ್ಪತ್ತೈದು ರೂಪಾಯಿಗೆ ಬದಲಾಗಿ ಅದ್ರ ಜೊತೆ ಅಕ್ಕಿ, ಕೇಂದ್ರ ಅಕ್ಕಿ ಕೊಡ್ತಾರೆ, ನೀವು ಅದ್ರ ಜೊತೆಲಿ ಬೇಳೆ ಆಗ್ಬೋದು, ಆಯಿಲ್ ಆಗ್ಬೋದು, ದಿನನಿತ್ಯ ಬಳಕೆಗೆ ಬೇಕಾದಂಥ ಕಾರ್ಡ್ದಾರಿಗೆ ಬೇಕಾದಂಥ ಆಹಾರ ಪದಾರ್ಥ ನೀವು ಯಾವ ಥರ ಕೊಡಿ, ಕೊಡಿಸಿ. ಶುಗರ್ ಫ್ಯಾಕ್ಟ್ರಿಯಲ್ಲಿ ಲೆವಿ ಸಕ್ಕರೆ ಬಿದ್ದಿದೆ, ನೀವು ಇಪ್ಪತ್ತೆಂಟು ರೂಪಾಯಿಗೆ ಅವ್ರು ಕೊಡ್ತಾರೆ, ಕೊಡಿ. ಎರಡೆರಡು ಕೆ ಜಿ ಸಕ್ಕರೆ ಕೊಡಿ, ಉಪ್ಪು ಕೊಡಿಸಿ, ಬೇಳೆ ಕೊಡಿಸಿ. ನೂರ ಎಪ್ಪತ್ತು ರೂಪಾಯಿಗೆ ಏನು ಬರ್ತದೆ ಅದನ್ನು ಕೊಡಿ ಅಂತ ನಮ್ಮ ಒತ್ತಾಯ.
ನನಗೂ ಗೊತ್ತು.
yediyurappa ನವ್ರು ಕೊಟ್ಟಿದ್ದಾರೆ, ಇದೇ siddaramaiah ನವ್ರು ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಎಲ್ಲ ಸಹ ಪದಾರ್ಥನ ಕೊಟ್ಟರು siddaramaiah ನವರು. ಈಗ ಯಾಕೆ ಮುನಿಯಪ್ಪನವ್ರ ಮಾತು ಕೇಳ್ತಾ ಇದ್ದಾರೋ ಏನೋ ಗೊತ್ತಿಲ್ಲ, ಕೊಡ್ತಾ ಇಲ್ಲ.
ಅಲ್ಲ ಸರ್, ಅಲ್ಲ, ಸೆಂಟ್ರಲ್ ಗೌರ್ಮೆಂಟು ಅಕ್ಕಿನ ಸೆಂಟ್ರಲ್ ಗೌರ್ಮೆಂಟು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಸ್ಟೇಟ್ ಗೌರ್ಮೆಂಟ್ ಪ್ರತಿಭಟನೆ ಮಾಡ್ತಾ ಇತ್ತು.
ಹಾ, ಅದು ಸೆಂಟ್ರಲ್ ಗೌರ್ಮೆಂಟ್ ಕೇಳ್ಬಿಟ್ಟು ಇವ್ರು ಅನೌನ್ಸ್ ಮಾಡ್ಬೇಕಾಯ್ತು, ಅದು ನಮ್ಗೆ ಸಂಬಂಧ ಇಲ್ಲ ಸರ್.
ಹೆಂಗೆ ಸರ್ ಕೇಳಿ ಅನೌನ್ಸ್ ಮಾಡ್ತಾರೆ ಯಾರಾದ್ರು?
ಅದು ಅನೌನ್ಸ್ ಮಾಡಿದ್ರು ಅವರು,
ಅಲ್ಲಲ್ಲ, ಕೇಳೋದಲ್ಲ ಪ್ರಶ್ನೆ.
ಅಲ್ಲ, ನಮ್ಮ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿ, ಭಾರತ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ತೀವಿ ಅಂತ ಬಂದ್ರು, ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂದ್ರೆ ಅಕ್ಕಿ ಕೊಡ್ಲಿಲ್ಲ.
ಅದು ಸಂಬಂಧ ಇಲ್ಲ ಸರ್ ನಮ್ಗೆ. ನಮ್ಮ ಅದು ರಾಜಕಾರಣ, ರಾಜಕಾರಣ.
ಅಲ್ಲ, ಅದೇ ಸರ್, ಅದ ಈಗ ನೀವು ಹೇಳ್ತಿದ್ರಲ್ಲ, ನಾವು ಕೇಂದ್ರ ಸರ್ಕಾರದ ಸಚಿವರುಗಳಿಗೆ ಅಭಿನಂದನೆ ಸಲ್ಲಿಸ್ಬೇಕು ಅಂತ, ಯಾವ ಕಾರಣಕ್ಕೆ ಅಭಿನಂದನೆ ಸಲ್ಲಿಸ್ಬೇಕು
ಹೌದು ಹೌದು, ಜಾಸ್ತಿ ಕೊಡ್ಲಿ ಅಂತ ಈಗ ಈಗ ಸರ್ಕಾರ ಹಿಂದಿತ್ತಲ್ಲ, ಅವರು ಇಲಾಖೆ ಅಧಿಕಾರಿಗಳಲ್ಲ, ಮಂತ್ರಿಗಳು ಚೇಂಜ್ ಆಗಿದ್ದಾರೆ. ಈಗ ನಮ್ಮ ರಾಜ್ಯದಲ್ಲೇ ಆಹಾರ ಮಂತ್ರಿ ಆಗಿರೋದ್ರಿಂದ ಮನವಿ ಮಾಡ್ಕೊಳ್ಳೋ ನಮ್ಮ ಧರ್ಮ, ಕೊಡೋದು ಬಿಡೋದು ಅವರು ಕೊಟ್ಟದ್ದು.
ಅಂದ್ರೆ? ಓ, ಅಡಿಷನಲ್ ಆಗಿ ನೀವು
ಅಡಿಷನಲ್ ಆಗಿ ನಾವು ನಾವು ಆಗ್ಲೇ ಮನವಿ ಮಾಡ ಅವ ಅವೆಲ್ಲ ಅವೆಲ್ಲ ಪತ್ರಿಕೆಯ ಮೂಲಕ ಸರ್, ನಾವು ಪತ್ರಿಕೆಯ ಮೂಲಕ ಕೆಲವು ವಿಚಾರನ ಮಾತಾಡೋಕ್ಕಾಗಲ್ಲ.
ಅಲ್ಲ, ಪ್ರೀಫರ್ ಆಗಿ ಅವ್ರಿಗೆ ಏನೋ ಮಾಡಿ ಅವ್ರನ್ನ ತೃಪ್ತಿಪಡಿಸಿ ತಾವು ತೃಪ್ತಿ ಪಟ್ಕೊಳ್ಳೋದಕ್ಕೆ.
ನಾವು ಅವ್ರಿಗಾಗಲೇ ಹೇಳಿದ್ವಿ, ರಾಜಕಾರಣ ಏನಾರ ಮಾಡ್ಕೊಳ್ಳಿ, ನಿಮಗೂ ಓಟ್ ಹಾಕಿದರೆ Congress ಗೂ ಓಟ್ ಹಾಕಿದರೆ ಕೇಂದ್ರ ಸರ್ಕಾರದಿಂದ ಹೆಚ್ಚುವರಿ ಅಕ್ಕಿ ಅವ್ರು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೂವತ್ನಾಲ್ಕು ರೂಪಾಯಿ ಕಟ್ಟಿಸ್ಕೊಂಡು ಕೊಡಿ ಅಂದಿದ್ವಿ. ಅವ್ರೊಬ್ಬರದೇ ತೀರ್ಮಾನ ಅಲ್ಲ, ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಬೇಕು. ಅದೇನೇನೋ ರಾಜಕಾರಣ ನಡೀತಾ ಇದೆ ಅಂದ್ರೆ ಆ ಸಮಯಕ್ಕೆ ಬಂದಾಗ ನಮ್ಮ ಬೇಡಿಕೆಗಳು ಈಡೇರಿಸ್ಕೊಡ್ಬೇಕು ಅವರು.
ಅಲ್ಲ ಸರ್, ಗೋಡೌನಲ್ಲಿ
ಅದಕ್ಕೋಸ್ಕರ ಒಂದು ಬೃಹತ್ಕಾರವಾದಂತಹ ಸಭಾ ಕಾರ್ಯಕ್ರಮನ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ವಿ. ಅದರಿಂದ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗೂ ಹೋಗಿ ನಾವು ಎಲ್ಲ ಮಾಲೀಕರನ್ನು ಕರೆದಿ ಸಭೆ ಮಾಡಿ ಆ ಸಭೆಗೆ ಜನ ಬರಬೇಕು. ನಮ್ಮ ಸಮಸ್ಯೆಗಳೇನಿವೆ, ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಮಸ್ಯೆ ಮೊದಲನೇದಾಗಿ ನ್ಯಾಯಬೆಲೆ ಅಂಗಡಿ ಸಾಮ ಮಾಲೀಕರಿಗಿಂತ ಹೆಚ್ಚಾಗಿ ಕಾರ್ಡ್ದಾರರ ಸಮಸ್ಯೆ ಏನಿದೆ ರಾಜ್ಯದಲ್ಲಿ ಅನ್ನೋದನ್ನ ನಾವು ಕೇಂದ್ರ ಸರ್ಕಾರದವರಿಗೆ ಒತ್ತಾಯಪೂರ್ವಕವಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರ ಸಭೆ ಕರೀತಾ ಇದ್ದೀವಿ. ಇದಕ್ಕೋಸ್ಕರ
ಕೇಂದ್ರದ ಮುಂದೆ ನಿಮ್ಮ ಬೇಡಿಕೆ ಏನಿದೆ? ಕೇಂದ್ರದ ಮುಂದೆ ನಿಮ್ಮ ಬೇಡಿಕೆ ಏನಿದೆ?
ಕೇಂದ್ರದಿಂದ ಇನ್ನೂರು ರೂಪಾಯಿ ಕಮಿಷನ್ ಮಾಡಿ. ಈಗ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ನೂರ ಎಪ್ಪತ್ತೈದು ಇದೆ, ಗೋವಾದಲ್ಲಿ ಇನ್ನೂರು ಇನ್ನೂರು ಚಿಲ್ಲರೆ ಇದೆ. ಗೋವಾದಲ್ಲಿ ಪಕ್ಕದ ರಾಜ್ಯ ನೂರ ಐವತ್ತು ರೂಪಾಯಿ ಇದೆ. ಅಡಿಷನಲ್ ಆಗಿ ಅವರಿಗೆ ಫುಡ್ ಗ್ರೈನ್ಸ್ ಜಾಸ್ತಿ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ಕಾರ್ಡ್ ಕೇಂದ್ರ ಸರ್ಕಾರ ಕೊಡೋದು ಐದು ಕೆಜಿ ಅಲ್ದೇನೆ ಒಂದ್ ಕೆಜಿ ಅಕ್ಕಿ ಜಾಸ್ತಿ ಕೊಡ್ತಾ ಇದ್ದಾರೆ, ಐದು ಕೆಜಿ ಗೋಧಿ ಕೊಡ್ತಾ ಇದ್ದಾರೆ ಅವರು.
ಕರ್ನಾಟಕದಲ್ಲಿ ಎಷ್ಟಿದೆ?
ಕರ್ನಾಟಕದಲ್ಲಿ ಬರೀ ಐದು ಕೆಜಿ ಅಕ್ಕಿ ಕೇಂದ್ರದಲ್ಲಿ ಕೊಡ್ತಾ ಇರೋದು ಅಷ್ಟೇ, ಇಲ್ಲಿ ರಾಜ್ಯದಲ್ಲಿ ಏನಿಲ್ಲ ಸರ್.
ಕಮಿಷನ್ ಏನಿಲ್ಲ.
ಕಮಿಷನ್ ನೂರ ಇಪ್ಪತ್ನಾಲ್ಕಿತ್ತು, ನೂರ ಐವತ್ತು ರೂಪಾಯಿ ಅನೌನ್ಸ್ ಮಾಡಿದರೆ ಇನ್ನೂ ಜಾರಿ ಆಗಿಲ್ಲ ಅದು. ನೆನ್ನೆನೂ ಇಲಾಖೆ ಅಧಿಕಾರಿಗಳ ಹತ್ರ ಇಪ್ಪತ್ನಾಲ್ಕನೇ ತಾರೀಕು ನೆನ್ನೆಲ್ಲ ಚರ್ಚೆ ಮಾಡಿದ್ವಿ. ಸಮಯ ಬೇಕು, ಅದೆಲ್ಲ ಬಿಲ್ಲಿಂಗ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾಲ್ಕು ತಿಂಗಳಾಗಿದೆ, ಮಾಡ್ತಾ ಇದ್ದಾರೆ, ಚಾಲನೆ ಕೊಟ್ಟಿದ್ದಾರೆ.
ಬಟ್ ಇವಾಗಿಂದ ಏನು?
ಮಾತ್ರ ಇಪ್ಪತ್ತು ರೂಪಾಯಿ, ಅದಕ್ಕಿಂತ ಜಾಸ್ತಿ ಜನ ಇದ್ರೆ ದುಡ್ಡಿಲ್ಲ ಅದಕ್ಕೆ ಫ್ರೀ. ಒಬ್ಬರಿಂದ ನಾಲ್ಕು ಜನಕ್ಕೆ ಮಾತ್ರ ಇಪ್ಪತ್ತು ರೂಪಾಯಿ ಒಂದು ಕಾರ್ಡ್ಗೆ.
ಸೊ ಇನ್ ಕೇಸ್ ಆರು ಜನ ಇದ್ರು ಅದು ಆ ಕಾರ್ಡಿಗೆ ನಾಲ್ಕು ಇಪ್ಪತ್ತು ರೂಪಾಯಿ ಬರೋದು.
ಅದು ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿ. ಅದು ಕಂಡೀಷನ್ ಮಾಡಿ ಸಭೆ ಮಾಡಿ ಆಗ ನಮ್ಮನ್ನೆಲ್ಲ ಮನವೊಲಿಸಿ ಮಾಡಿಸ್ಕೊಂಡ್ರು. ಸಾರ್ವಜನಿಕರಿಗೋಸ್ಕರ ಮಾಡಿದೀವಿ ನಾವು. ಆದ್ರೆ ಆ ದುಡ್ಡು ಸುಮಾರು ಹದಿನೆಂಟು ಕೋಟಿ ಬರಬೇಕು, ಹದಿನೆಂಟು ಕೋಟಿ ಬರ್ಬೇಕು ನಮ್ಮ ಮಾಲೀಕರಿಗೆ ಬರ್ಬೇಕದು, ಅದು ಬಂದಿಲ್ಲ.
ಎಷ್ಟು ಸರ್?
ಮತ್ತೆ ಅದಾದ್ಮೇಲೆ ನವೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಒಂದು ಪ್ರತಿಭಟನೆ ಮಾಡಿದ ಸರ್ಕಾರದ ವಿರುದ್ಧ. ನಾವೆಲ್ಲ ಸುಮಾರು ಹದಿನೈದು ಹದಿನಾರು ಸಾವಿರ ಜನ ನೀಡಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ವು. ಆಗ ಇಡೀ ರಾಜ್ಯ ಸರ್ಕಾರನೇ ಬಂದಿತ್ತು. ಅಂದ್ರೆ ಮುಖ್ಯಮಂತ್ರಿ ಹೊರತುಪಡಿಸಿ ನಮ್ಮ ಇಲಾಖೆಯವರು, ಚೀಫ್ ಸೆಕ್ರೆಟರಿ, ನಮ್ಮ ಇಲಾಖೆಯವರು, ಆಹಾರ ಸಚಿವ ಆಹಾರ ಸಚಿವರು
ಯಾರು ಯಾರು ಮುಖ್ಯಮಂತ್ರಿ ಯಾರಾಗಿದ್ದಾರೆ ಸರ್? ಯಾರಾಗಿದ್ದಾರೆ?
ಇಪ್ಪತ್ತ್ಮೂರು ಅಂದರೆ siddaramaiah,
ಮುನಿಯಪ್ಪನವರು, ಆಹಾರ
ಹಾಂ.
ಇಪ್ಪತ್ತ್ಮೂರು siddaramaiah.
ಸಚಿವ ಮುನಿಯಪ್ಪ,
K H Muniyappa.
ಕಾರ್ಯದರ್ಶಿಯವರು, ಆಯುಕ್ತರು, ಎಂ ಡಿ ಅವರು, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಆಫೀಸರ್ಸ್ ಬಂದು ಭರವಸೆ ಕೊಟ್ಟವರು. ನಮಗೆ ಬೇರೆ ರಾಜ್ಯದಲ್ಲಿ, ಪಕ್ಕದ ರಾಜ್ಯದಲ್ಲಿ ನೂರ ಎಂಬತ್ತು ಇನ್ನೂರು ರೂಪಾಯಿ ಕಮಿಷನ್ ಕೊಡ್ತಾವ್ರೆ, ಕ್ವಾಂಟಿಟಿನೂ ಜಾಸ್ತಿ ಕೊಡ್ತಾ ಇದ್ದಾರೆ. ಅದರಿಂದ ನೀವು ಕಮಿಷನ್ ಜಾಸ್ತಿ ಮಾಡಿಸ್ಬೇಕು ಅಂತ ಒಂದು ಬೇಡಿಕೆ ಇಟ್ಟಿದೆ. ಸೆಕೆಂಡ್ ಬೇಡಿಕೆ ಸಗಟು ಮಳಿಗೆ. ಸಗಟು ಮಳಿಗೆಗಳ ಗೋಡನ್ನಿಂದ ನಮಗೆ ತೂಕದ ತೊಂದರೆ ಮಾಡ್ತಾವ್ರೆ, ತೂಕ ಎರಡು ಮೂರು ಕೆಜಿ ಕಡಿಮೆ ಕೊಡ್ತಾರೆ. ಅಲ್ಲಿಗೆ ನಮ್ಗೆ ನಾವು ನಮ್ಗೆ ಯಾವ ರೀತಿ ನೀವು ಎಲೆಕ್ಟ್ರಾನಿಕ್ ಸ್ಕೇಲ್ ಅಳವಡಿಸಿದಿರಿ, ಯಾವ ರೀತಿ ಲ್ಯಾಪ್ಟಾಪ್ ಅಲ್ಲಿ ತಂಬು ಕೊಟ್ಟು ತಗೋಬೇಕು ಅನ್ನೋದು ಆದೇಶ ಮಾಡಿದಿರಿ, ಅದೇ ಆದೇಶನ ಸಗಟು ಮಳಿಗೆಗಳು ಆದೇಶ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಮನವಿ ಕೊಟ್ಟು ಒಂಬತ್ತನೇ ತಾರೀಕು ಸಭೆ ಆಯಿತು, ಸ್ಟ್ರೈಕ್ ಆಯಿತು. ರಾಜ್ಯದ ಆಹಾರ ಸಚಿವರು ಒಪ್ಪೋರು. ಇಪ್ಪತ್ತೊಂದನೇ ತಾರೀಕು ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಮಾನ್ಯ ಇವರು ಯಾರು ಮುಖ್ಯಮಂತ್ರಿ ಅವರು ಕರೆಸಿ ಮಾತಾಡಿ ಪ್ರಮುಖವಾದವು ಯಾವಿದೆ ಹೇಳ್ರಿ ಅಂದಾಗ, ನಾನು ಸಗಟು ಮಳಿಗೆಗಳಿಗೆ electronic scale C C camera ಅಳವಡಿಸಿದ್ರೆ ಈ ಅವ್ಯವಹಾರಗಳು ಕಡಿಮೆ ಆಗ್ತದೆ, ಕರೆಕ್ಟಾಗಿ ತೂಕ ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ನಾವು ಕೇಳ್ತಾ ಇದ್ದೀವಿ ಅಂತ ಅಂದಾಗ ಅವತ್ತ ಒಂದು ನಾಲ್ಕೈದು ದಿವಸದಲ್ಲೇ ಮಾನ್ಯ ಮುಖ್ಯಮಂತ್ರಿ ಅವರು ಸುಮಾರು ಇಪ್ಪತ್ಮೂರು ಕೋಟಿನ ಸಿ ಸಿ ಕ್ಯಾಮ್ರಾ ಅಳವಡಿಸೋಕ್ಕೆ ಸರ್ಕಾರದಿಂದ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಮಾಡಿದ್ರು. ಅದು ಇಲ್ಲಿವರೆಗೂ ಆಗಿಲ್ಲ. ಮಂತ್ರಿ ಅವರನ್ನು ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ, ಎಲ್ಲ ಅಧಿಕಾರಿಗಳ ಮುಂದೆ ಚರ್ಚೆ ಮಾಡಿ ಮನವಿ ಕೊಟ್ಟಿದ್ವಿ. ಇಪ್ಪತ್ನಾಲ್ಕನೇ ತಾರೀಕು ನೀವು ಇದನ್ನ ಕೊಡಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಮತ್ತು ಪ್ರಸ್ತಾವನೆ ಇತ್ತು. ಕಾರಣ ಏನು ಅಂತ ಗೊತ್ತಿಲ್ಲ, ಸರ್ಕಾರದ ಯೋಜನೆಗಳದು ನಮ್ಗೆ ಗೊತ್ತಿಲ್ಲ. ನಮ್ದೇನಾಗಿದೆ ಅಂದ್ರೆ, ನಮ್ಮರುವೆ ಏನ್ BJP ಸರ್ಕಾರ ಆರು ಕೆಜಿ ಅಕ್ಕಿ ಕೊಡ್ತಾ ಇತ್ತಲ್ಲ, ಅದರಿಂದ Congress ಬಂದ್ರೆ ಸುಮಾರು ಬೆನಿಫಿಟ್ಸ್ ಹಿಂದೆ siddaramaiah ಕೊಟ್ಟಿದ್ದಲ್ಲ ಅಷ್ಟೆಲ್ಲ ಕೊಡ್ತಾರೆ ಅನ್ನೋ ಆಸೆಯಿಂದ ನಮ್ಮವರು ಕಮಿಷನ್ ಜಾಸ್ತಿ ಆಗ್ತಿದೆ ಅಂತ ಪಕ್ಷಾತೀತವಾಗಿ ನ್ಯಾಯಬೆಲೆ ಅಂಗಡಿ ಮಾಡಿದ್ರು. ಅಲ್ಲಿಯ ಲೋಕಲ್ ಕಾರ್ಡ್ದಾರರಿಗೆಲ್ಲ ಪ್ರೆಷರ್ ಮಾಡಿ ಓಟ್ ಹಾಕ್ಸಿದ್ದಾರೆ Congress ಗೆ. ಆದ್ರೆ ಈಗ ಅವರೆಲ್ಲ ಕಾರ್ಡ್ದಾರರು ಬಂದು ನಮ್ಮ ಹತ್ರ ಕೇಳ್ತಾರೆ, ಐದು ಕೆಜಿ ಅಕ್ಕಿ ಕೊಡ್ತಾರೆ ಸ್ವಾಮಿ, ಈ ತಿಂಗಳ ಅದು ಮೂರು ಕೆಜಿ ಯಾವ್ದೋ ಗೊಬ್ಬರದಂತ ರಾಗಿ ಕೊಡ್ತಾರೆ, ಎರಡು ಕೆಜಿ ಅಕ್ಕಿ ಕೊಡ್ತಾರೆ, ನಾವ್ ಏನ್ ಮಾಡ್ಬೇಕು, ಓಟ್ ಹಾಕ್ಸ್ಕೊಂಡ್ರಲ್ಲ ಮರ್ಯಾದೆಯಿಂದ ಕೊಡ್ಸಿ ಅಂತ ನಮ್ಮ ಮೇಲೆ ಪ್ರೆಷರ್ ಮಾಡ್ತಾ ಇದ್ದಾರೆ. ನಮ್ಮವರು ಪಾಪ ಇಪ್ಪತ್ತು ಸಾವಿರ ಜನ ಅವ್ರು, ಅದರಲ್ಲೂ ಒಂದು ಮೂವತ್ ನಲವತ್ತು ಪರ್ಸೆಂಟ್ ಜನ ರಾಜಕೀಯದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು, ಜಿಲ್ಲಾ ಪಂಚಾಯತಿ ಮೆಂಬರ್ ಇರ್ಬೋದು, ತಾಲೂಕ್ ಪಂಚಾಯತಿ ಮೆಂಬರ್ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಇವೆಲ್ಲ ಸಂಘ ಸಂಸ್ಥೆಯಲ್ಲಿ ಲೀಡರ್ ಆಗ್ಬಿಟ್ಟವ್ರೆ. ಮುಂದಿನ ಸರಿ ಮನೆಗೆ ಸೇ ಊರಿಗೆ ಸೇರ್ಸಲ್ಲ ಅವ್ರನ್ನ. ಅದರಿಂದ ನಾವು ನಮ್ದು ಸ್ವತಃ ಇದೆ. ಈಗ ಏನಾಗಿದೆ ಅಂದ್ರೆ, ಈ ಐದು ಕೆಜಿ ಅಕ್ಕಿ ಕಮಿಷನ್ ನಾವು ಜೀವನ ಮಾಡೋದು ಕಷ್ಟ ಇದೆ. ಅದರಿಂದ ನೀವು ಅಡಿಷನಲ್ ಆಗಿ ಕೊಟ್ರೆ ಅದು ಒಂದು ನಾಲ್ಕು ಒಂದು ಹತ್ತು ಕ್ವಿಂಟಾಲ್ ಜಾಸ್ತಿ ಆದ್ರೆ ಅದು ಕಮಿಷನ್ ಬರ್ತದೆ ಅನ್ನೋ ಒಂದು ಉದ್ದೇಶದಿಂದ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಅದಲ್ಲದೆ ಹಿಂದೆ siddaramaiah ನವರ ಕಾಲದಲ್ಲಿ ಇದನ್ನ ಇ ಕೆ ವೈ ಸಿ ಅಂತ ಮಾಡಿದ್ರು. ಏನು ಜನಗಳ ಆಧಾರ ಲಿಂಕ್ ಮಾಡುವಂತ ಇ ಕೆ ವೈ ಸಿನ ಮಾಡಿ ತೊಂಬತ್ತೈದು ಪರ್ಸೆಂಟ್ ಇ ಕೆ ವೈ C ಮಾಡಿ ಆಗಿದೆ. ನಾವು ಏಳು ವರ್ಷ ಆಗಿದೆ ಅದರ ದುಡ್ಡು ಒಬ್ಬ ಮೆಂಬರ್ಗೆ ಐದು ರೂಪಾಯಿ ಕೊಡ್ತೀವಿ ನಿಮಗೆ ಮಾಡಿಸಿ ಅಂತ ಸರ್ಕಾರದ ಕೆಲಸ ಅದು. ಸರ್ಕಾರದ ಯೋಜನೆ ಆದ್ರೆ ಇಲಾಖೆ ಅಧಿಕಾರಿಗಳ ಕೈಲಿ ಮಾಡಿಸ್ಬೇಕಾಯ್ತು ಅವರು. ಆದ್ರೆ ನಮ್ಮನ್ನ ಇದು ಮಾಡಿ ಇಲ್ಲ ಮಾಡಿ ನೀವು ನಿಮ್ಗೆ ಸಹಾಯಧನ ಕೊಡ್ತೀವಿ ಅಂತ ಅಂದ್ಬಿಟ್ಟು ಏಳು ವರ್ಷದಿಂದ ಅಲ್ಲ ಒಬ್ಬ ಮೊದಲನೇದಾಗಿ ವಂದನೆಗಳನ್ನು ಹೇಳ್ತಾ, ಇವತ್ತು ನಮ್ಮ ರಾಜ್ಯದಲ್ಲಿ ಕಾರ್ಡ್ದಾರ ಸಮಸ್ಯೆ ಏನಿದೆ ಅಂತ ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ.
ಪ್ರತಿ ಕಾರ್ಡ್ಗೆ ಐದು ರೂಪಾಯಿ.
ಸುಮಾರು ಒಂದು ವರ್ಷ ಆಗಿದೆ ಸರ್ಕಾರ ಬಂದು.
ಆದರೂ ಸಹ ಚುನಾವಣೆ ಮತ್ತೆ ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಆದರೂ ಸಹ ಇಲ್ಲಿವರೆಗೆ ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕಾಗಲಿಲ್ಲ. ಈಗ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಐದು ಕೆ ಜಿ. ಇಡೀ ದೇಶದ ಎಂಬತ್ಮೂರು ಕೋಟಿ ಜನಕ್ಕೂ ಐದು ಕೆ ಜಿ ಅಕ್ಕಿನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದೇ ಅಕ್ಕಿನ ನಮ್ಮ ರಾಜ್ಯದಲ್ಲಿ ವಿತರಣೆ ಮಾಡ್ತಾ ಇದೆ. ಡಿ ಬಿ ಟಿ ಮುಖಾಂತರ ನಾವು ಐದು ಕೆ ಜಿ ಇದನ್ನು ನಾವು ಕಳಿಸ್ಕೊಡ್ತೀವಿ ಅಂತ ಅಂದರು. ಈಗ ಅದು ಸುಮಾರು ಮೂರ್ನಾಲ್ಕು ತಿಂಗಳಿಂದ ಸ್ಟಾಪ್ ಆಗಿದೆ. ಕಾರಣ ಕೆಲವು ಕಾರಣಗಳಿವೆ. ಅದಲ್ಲದೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ ಇರೋದು ನಮ್ಮಲ್ಲಿ, ನಮ್ಮ ರಾಜ್ಯದಲ್ಲಿ. ಯಾವುದು ಅಂತ್ಯೋದಯ ಮತ್ತು ಬಿ ಪಿ ಎಲ್ ಎಲ್ಲ ಸೇರಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ ಇದೆ. ಅದರಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಕಾರ್ಡ್ ದಾಖಲಾತಿಗಳೇ ಸಿಕ್ಕಿಲ್ಲ. ಯಾರೇ ಅಂದರೆ ಕಾರ್ಡ್ ದಾಖಲಾತಿ ಅಂದರೆ ಅವರ ಅಕೌಂಟ್ ನಂಬರು, ಆಧಾರ್ ನಂಬರು ಇವೇ ಸಿಕ್ಕಿಲ್ಲ. ಆ ದುಡ್ಡು ಅವರಿಗೆ ಕಳ್ಸೋಕ್ಕಾಗಲ್ಲ. ಅಕೌಂಟ್ ನಂಬರು, ಆಧಾರ್ ನಂಬರ್ ಎಲ್ಲ ಇದ್ದರೆ, ಅಡ್ರೆಸ್ ಪೂರ್ತಿ ಪ್ರಮಾಣದಿದ್ರೆ ಮಾತ್ರ ಅವ್ರಿಗೆ ಅಕೌಂಟ್ಗೆ ಪೇ ಆಗೋದು, ಅದು ಹೋಗ್ತಾ ಇಲ್ಲ. ಅದರಿಂದ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇರೋದು, ಒಂದು ವರ್ಷ ಕಳೆದಿದೆ. ಇಡೀ ರಾಜ್ಯ ಜನ ಏನು Congress ಸರ್ಕಾರ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ siddaramaiah ನವರು ಕಾರ್ಡ್ದಾರ ಕೊಟ್ಟಂತ ಬೆನಿಫಿಟ್ಸ್, ಆ ಕೊಡ್ತಾ ಇದ್ದಂಥ ಕಾರ್ಡ್ದಾರರಿಗೆ ಅಕ್ಕಿ ಜೊತೆ ಗೋಧಿ, ಸಕ್ಕರೆ, ಉಪ್ಪು, ಆಯಿಲು, ಬೇಳೆ ಎಲ್ಲ ಕೊಡ್ತಾ ಇದ್ರು ಎರಡ್ ಸಾವಿರದ ಹದಿಮೂರರಲ್ಲಿ. ಆ ನಿರೀಕ್ಷೆ ಇಟ್ಕೊಂಡು ಈ ಸರಿ ಜನ siddaramaiah ಏನಾರ ಗೆದ್ರೆ ಕಾರ್ಡ್ದಾರರಿಗೆ ಅನುಕೂಲ ಮಾಡಿಕೊಡ್ತಾನೆ ಅನ್ನೋ ದೃಷ್ಟಿಯಿಂದ ಪಕ್ಷಾತೀತವಾಗಿ ಎಲ್ಲ ಓಟ್ ಹಾಕಿ ನೂರ ಮೂವತ್ತಾರು ಜನ ಗೆಲ್ಲಿಸಿದರು. ಅವ್ರಿಗೆ ಗೊತ್ತಿರಲಿಲ್ಲ ನಾವು ನೂರ ಮೂವತ್ತಾರು ಜನ ಗೆಲ್ತೀವಿ ಅಂತ. ಇದನ್ನು ಏನು ಅವರ ಐದು ಪ್ರಣಾಳಿಕೆ ಇದೆ, ಅದರಲ್ಲಿ ಪ್ರಮುಖವಾದಂತಹ ಪ್ರಮಾಣ ಪ್ರಣಾಳಿಕೆಯಲ್ಲಿ ಇದು ಅನ್ನಭಾಗ್ಯ. ಇವತ್ತು ಅನ್ನಭಾಗ್ಯ ವಿಫಲ ಆಗಿದೆ. ಅದು ತುರ್ತಾಗಿ ಆಗ್ಬೇಕು. ಗೋಡನ್ಗಳಲ್ಲೇ ಕಡಿಮೆ ಕೊಟ್ಟಾಗ ಕಾರ್ಡ್ದಾರರಿಗೆ ಕೊಡಕ್ಕೆ ಸಾಧ್ಯ ಆಗಲ್ಲ,
ಸೊ ಸರ್ಕಾರ ಬಿಡುಗಡೆ ಮಾಡಿದ್ರು ಕಾರ್ಯರೂಪಕ್ಕೆ ಬಂದಿಲ್ಲ, ಹಣ ಬಂದಿಲ್ಲ.
ಬಂದಿಲ್ಲ. ಅದು ಇಮಿಡಿಯೇಟ್ ಆಗಿ ಆಗಬೇಕು. ಇ ಕೆ ವೈ ಸಿದೊಂದು, ಮತ್ತೆ ಏನು ಸೆಕ್ಟರ್ ಮಳಿಗೆಗಳಿಗೆ ಸಿ ಸಿ ಕ್ಯಾಮರಾ ಮತ್ತೆ ಎಲೆಕ್ಟ್ರಾನಿಕ್ ಸ್ಕೇಲು ಅಳವಡಿಸಿ ಸರಿಯಾದಂತ ತೂಕನ ಕೊಡಿಸ್ಕೊಡ್ಬೇಕು. ಇದನ್ನ ಹಣನೂ ಬಿಡುಗಡೆ ಆಗಿದೆ. ಅದಾದ್ಮೇಲೆ ನಾವೇನ್ ಭರವಸೆ ಕೊಟ್ಟಿದ್ರು, ಸರ್ಕಾರ ಮಾಡ್ಕೊಡ್ತೀವಿ, ಐದು ರಾಜ್ಯದ ಮಾಹಿತಿ ತಂದ್ಕೊಡ್ತೀವಿ ಅಂತ ಹೇಳಿದ್ರು, ತರಿಸಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಅದೇ ನವೆಂಬರ್ ಎಂಡಿಗೆ ಅಧಿವೇಶನ, ಚಳಿಗಾಲದ ಅಧಿವೇಶನ ಇದರಲ್ಲಿ ಸ್ಟಾರ್ಟ್ ಆಗ್ತದೆ ಬೆಳಗಾಂನಲ್ಲಿ. ಆಗ ಇಲಾಖೆ ಅಧಿಕಾರಿಗಳು ನಮ್ಗೆ ಸಮಯ ಅವಕಾಶ ಬೇಕು, ನಾವು ಬೇರೆ ರಾಜ್ಯಕ್ಕೆ ಹೋಗಕ್ ಆಗ್ತಾ ಇಲ್ಲ, ತರ್ಸಕ್ ಆಗ್ತಾ ಇಲ್ಲ, ನಾವು ಅಧಿವೇಶನದಲ್ಲಿ ಏನು ಕೇಳ್ತಾರೆ ಅದಕ್ಕೆ ಪ್ರಶ್ನೆಗಳಿಗೆ ಉತ್ತರ ರೆಡಿ ಮಾಡ್ಕೋಬೇಕಾಗಿದೆ, ಒಂದು ಸ್ವಲ್ಪ ಸಮಯ ಅವಕಾಶ ಕೊಡಿ ಅಂದ್ರು. ಅದರಿಂದ ನಾವೇ ನಮ್ಮ ಕಮಿಟಿಯವರು, ರಾಜ್ಯ ಕಮಿಟಿಯವರು ಹೋಗಿ ಆರು ರಾಜ್ಯಕ್ಕೆ ಹೋಗಿ ಮಾಹಿತಿ ತಂದು ಕೊಟ್ವಿ. ತಂದು ಕೊಟ್ಟಾದ್ಮೇಲೆ ಅದು ನಡೀತು, ಎರಡು ತಿಂಗಳು ಚರ್ಚೆ ನಡೀತು. ಕೊನೆಗೆ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಯವರು ಒಂದು ಸಭೆ ಮಾಡಿ ನಮ್ಮನ್ನೆಲ್ಲ ಕರೆಸಿ ನೂರ ಐವತ್ತು ರೂಪಾಯಿ ಘೋಷಣೆ ಮಾಡೋದು, ಅಂದ್ರೆ ಇಪ್ಪತ್ತಾರು ರೂಪಾಯಿ ಜಾಸ್ತಿ ಮಾಡೋದು ನಮ್ಮ ಇದಕ್ಕೆ ಕಮಿಷನ್ ಜಾಸ್ತಿ ಮಾಡೋರು.
ಇಪ್ಪತ್ನಾಲ್ಕು ಇಪ್ಪತ್ತಾರು
ಇಪ್ಪತ್ತಾರು ರೂಪಾಯಿ, ನೂರ ಇಪ್ಪತ್ನಾಲ್ಕು ಇದ್ದ ನೂರ ಐವತ್ತು ರೂಪಾಯಿ ಮಾಡಿದ್ದಾರೆ ಒಂದು ಕ್ವಿಂಟಾಲ್ಗೆ.
ಪರ್ ಕ್ವಿಂಟಾಲ್.
ಅದಲ್ಲದೆ ನಾವು ಕೇಂದ್ರದ ಸರ್ಕಾರ ರಚನೆ ಆದ್ಮೇಲೆ ಎರಡು ಸರಿ ನವದೆಹಲಿಗೆ ಹೋಗಿ, ಡೆಲ್ಲಿಗೆ ಹೋಗಿ ಮಾನ್ಯ ಆಹಾರ ಸಚಿವರು ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ಪ್ರಹ್ಲಾದ್ ಜೋಶಿ ಸಾಹೇಬರನ್ನು ಭೇಟಿ ಮಾಡಿ ನಮ್ಮ ಜಿಲ್ಲೆಯಿಂದ, ನಮ್ಮ ರಾಜ್ಯದಿಂದ ನಾಲ್ಕು ಜನ ಸಚಿವರು ಇದ್ದಾರೆ ಅಲ್ಲಿ, ಅವರೆಲ್ಲರನ್ನು ಭೇಟಿ ಮಾಡಿ ಎಲ್ಲರಿಗೂ ಮನವಿ ಮಾಡಿದ್ವಿ. ನಮ್ಗೆ ಇನ್ನೂರು ರೂಪಾಯಿ ಕಮಿಷನ್ ಮಾಡಿಕೊಡಿ ಬೇರೆ ರಾಜ್ಯದಲ್ಲಿ ಕೊಟ್ಟಂಗೆ, ನಮಗೆ ಒಂದು ಸಮಯ ಅವಕಾಶ ಕೊಡಿ, ನಮ್ಮ ರಾಜ್ಯದಿಂದ ನಾಲ್ಕು ಜನ ಮಂತ್ರಿಗಳಾಗಿದ್ರಿ.
ಅವತ್ತೇನು ಕಮಿಷನ್ ನಿಮ್ಗೆ ಏನಿದೆ ಅಂದ್ರೆ ಅವತ್ತೇನು ಕಮಿಷನ್ ಇತ್ತು ಅದ್ರ ಪ್ರಕಾರ ಏಳು ಕೆ ಜಿ ಕೊಟ್ಟಿದ್ರಲ್ವಾ, ಮಾಡಿದ್ದಾರೆ ಎಲ್ಲೂ ಕೆಲವೊಮ್ಮೆ.
ಹೌದು, ಕೊಟ್ಟಿದೆ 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 ಮಾಡಿದೆ ಮಾಡಿದ್ದಾರೆ.
ಯಾರೂ ಇಲ್ಲ, ಅರ್ಥ ಮಾಡ್ಕೋಬೇಕು ನೀವು. ನೀವು ಕೂಡ ಅದು ಸಮೂಹ ಸನ್ನಿ ಅಂತಿರಲ್ಲ, ಇನ್ಕ್ಲೂಡಿಂಗ್ ಪತ್ರಕರ್ತರು ಸೇರಿ ಸಮೂಹ ಸನ್ನಿಗೆ ಒಳಗಾಗಿರೋ ಸಂದರ್ಭ. ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಕಾರಣಕ್ಕೆ Modi ಇರ್ಬೋದು, ಇನ್ನೊಬ್ಬ ಇರ್ಬೋದು, ಯಾವನೇ ಬಂದ್ರು ಮಾಡ್ಬೇಕು ಅದು ಕಂಟಿನ್ಯೂ. ನೀವು ಹೆಸರು ಹೇಳೋದಕ್ಕಿಂತ ಮುಂಚೆ ಯಾರ್ಯಾರ ಕಾಲದಲ್ಲಿ ಯಾವ್ಯಾವ ಕಾಯ್ದೆ ಜಾರಿ ಕೇಳ್ತಿರೋ ನೀವು.
ಕೇಂದ್ರ ಸರ್ಕಾರ ಅಂತ ಹೇಳ ಸರ್
ಮನಮೋಹನ್ ಸಿಂಗ್ ಹೆಸರು ಹೇಳಕ್ ರೆಡಿ ಇಲ್ಲ, ಐನೂರು ಹೆಸರು ಹೇಳಕ್ ರೆಡಿ ಇಲ್ಲ ನೀವು ಅಲ್ವಾ?
ಅಲ್ಲ, ಮನಮೋಹನ್ ಸರ್ ಸರ್ ಮನಮೋಹನ್ ಹೌದು,
ಅದ್ರ ಮಧ್ಯದಲ್ಲಿ BJP ಇದ್ದಾರೆ. ಗೌರ್ಮೆಂಟ್ಗೆ ನೀವು ಏನು ಕ್ರಮ ತಗೊಂಡಿದ್ರಿ? ಐದು ವರ್ಷ ಆಯ್ತಲ್ಲ ಅವಾಗ, ಹಾ, ಎಷ್ಟು ಸರಿ ಕೊಟ್ಟಿದ್ರಿ?
ಅವ್ರಿಗೂ ಕೊಟ್ಟಿದ್ದೀವಿ ಮನವಿ, ಅವ್ರಿಗೂ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಹೌದು, ದುಡ್ಡು ಬಿಡುಗಡೆ ಮಾಡಿ ಅಂತ ಸ್ಟ್ರೈಕ್ ಮಾಡಿದ್ವಿ ಸ್ವಾಮಿ.
ಎಷ್ಟು ಸರಿ? ಹಾ, ಒಂದ್ಸರಿ ಏನೂ ಆಗಿಲ್ಲ.
ಹಾ, ಸ್ಟ್ರೈಕ್ ಮಾಡಿದ್ವಿ, BJP ಸರ್ಕಾರದಲ್ಲೂ ಸ್ಟ್ರೈಕ್ ಮಾಡಿದ್ವಿ. ಬಸವರಾಜ Bommai ಅವರು ಕರೆಸಿ ನಮ್ಗೆ
ಸರ್, ಇದು ಎಷ್ಟು ಎಷ್ಟು ಎಷ್ಟನೇ ವರ್ಷದ್ದು? ಎರಡ್ ಸಾವಿರದ ಹದಿನೇಳರಲ್ಲಾಗಿದೆ ಕೊಡಬೇಕಿತ್ತು ಅದು.
ಬೇಕಾಗಿದೆ. ಹೌದು, ಮಾಡಿರೋದು ಕೊಡಿಸಿ ಅಂತ ನಿಮ್ಮ ಮೂಲಕ ಮನವಿ ಮಾಡ್ತಾ ಇದೀವಿ ಅಷ್ಟೇ.
BJP ಗೌರ್ಮೆಂಟ್.
ಇಲ್ಲ, ನಾವು ಯಾವ ಎಲ್ಲ ಗೌರ್ಮೆಂಟ್ ಮೇಲೂ ಸರಿ ಸ್ಟ್ರೈಕ್ ಮಾಡಿದ್ವಿ, ಎಲ್ಲ ಗೌರ್ಮೆಂಟ್ ಮೇಲೂ ವಿರೋಧನ ಮಾಡಿದ್ವಿ ನಾವು ಕಾರ್ದಾರಕ್ಕೋಸ್ಕರ.
ನಾವು ಹೋಗಿ ಸರ್ಕಾರದ ಮುಖ್ಯಸ್ಥರ ಹೆಸರು ನಾವು ಹೇಳೇ ಇಲ್ಲ. ಎಲ್ಲೂ ನಾವು ಯಾವ ಸರ್ಕಾರ ಇತ್ತು ಅಂತ ಹೇಳಿದೀವಿ ಅಷ್ಟೇ ನಾವು.
ನಿಮ್ಮ ಹತ್ರ ಕಮಿಷನ್ ಕೇಳಿದಿಲ್ಲ ಸರ್?
ಈ ರಾಜ್ಯ ಸರ್ಕಾರ ಮಾಡಲ್ಲ
ಸರ್, ನಿಮ್ಮ ಹತ್ರ ಕಮಿಷನ್ ಹತ್ರ ಕೇಳಿಲ್ವಾ ಸರ್ಕಾರದವರು, ಅಧಿಕಾರಿಗಳು?
ಯಾರು? ಇಲ್ಲ ಇಲ್ಲ ಇಲ್ಲ, ನಾವೆಲ್ಲ ನಾವು ತಿತ್ತೋದವ್ರು ಅವರು ದುಡ್ಡು ಕೊಡ್ತೀವಿ, ನೀವು ಚೆನ್ನಾಗಿರ್ತೀವಿ. ನಾವು ಕೊಡ್ತಾ ಇರೋ ಕಮಿಷನ್ ಕಡಿಮೆ, ಅವ್ರಿಗೆ ಯಾಕೆ ಕಮಿಷನ್?
ನಮಗೆ ಸಾಲದು, ಅವ್ರಿಗೆಲ್ಲ.
ಡಿ ಬಿ ಟಿ ಮಾತ್ರ ನಾವು ಕೇಳ್ತಾ ಇರೋದು. ಈ ಕಮಿಷನ್ ಹೋರಾಟ ಮಾಡಿದ್ವಿ ನಾವು, ಐದು ರಾಜ್ಯಕ್ಕೆ ಹೋಗಿ ಮನವಿ ಮಾಹಿತಿ ತಂದು ಕೊಟ್ಟಾದ್ಮೇಲೆ ಒಪ್ಪಿದ್ದಾರೆ. ಈಗ ನೂರೈವತ್ತು ರೂಪಾಯಿ ಮಾಡಿದ್ದಾರೆ ಕಮಿಷನ್, ಇನ್ನೂರು ರೂಪಾಯಿ ಕೇಳ್ತಾ ಇದೀವಿ ನಾವು ಕಮಿಷನ್ ಕೊಡೋದು ಕೇಂದ್ರ ಮತ್ತೆ ರಾಜ್ಯ ಎರಡು. ಯಾಕೆಂದ್ರೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ಕೊಟ್ರೆ ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಕೊಡ್ತಾರೆ. ಈಗ ಇಪ್ಪತ್ತೈದು ಪರ್ಸೆಂಟ್ ಇವರು ಇಪ್ಪತ್ತೈದು ಇಪ್ಪತ್ತಾರು ರೂಪಾಯಿ ಕೊಟ್ಟಿದ್ದಾರೆ, ಅವ್ರು ಕೊಡ್ಬೇಕಲ್ಲ, ಅದನ್ನು ಒತ್ತಾಯ ಮಾಡ್ತಾರೆ ಕೇಂದ್ರದವರು.
ಯಾರು ಕೊಡಬೇಕು?
ಆಹಾರ ಭದ್ರತೆ ಆದ್ಮೇಲೆ ಇಡೀ ದೇಶಾದ್ಯಂತ ರಾಜ್ಯ ಸರ್ಕಾರ ಏನ್ ಕೊಡ್ತಾರೆ, ನೂರು ರೂಪಾಯಿ ಕಮಿಷನ್ ಜಾಸ್ತಿ ಮಾಡಿದ್ರೆ ಅವರು ನೂರು ರೂಪಾಯಿ ಕೊಡ್ತಾರೆ. ಆ ತರ ಏಕರೂಪಾಯಿ ಕಮಿಷನ್ ಅದು. ಈಗ ಏನಾಗಿದೆ ಅಂದ್ರೆ, ಈಗ ಈ ಕಾರ್ಡ್ಗಳು ಎಲ್ಲಿ ಯಾವ ಅಂಗಡಿ ಬೇಕಾದ್ರೂ ತಗೋಬಹುದು. ಇಡೀ ದೇಶದಲ್ಲಿ ಅವ್ರು ಅಲ್ಲೇ ಅವನ ಅಂಗಡಿಯಲ್ಲೇ ತಗೋಬೇಕು ಅಂತಾರೆ, ಎಲ್ಲಿ ಬೇಕಾದ್ರೂ ಅವ್ನು ತಗೋಬಹುದು ಅಂತ ಇದು ಮಾಡಿದಾರೆ. ಅದೇ ರೀತಿ ಕಮಿಷನ್ ಅದೇ ರೀತಿ ಮಾಡಿ ಅಂತ ನಮ್ಗೆ ಈಗ ಇಪ್ಪ ಎಂಬತ್ತೊಂದು ಅಕ್ಕಿ ಸಿಗ್ತಾರ ಕೊಟ್ಟಿಲ್ವೇನೋ. ಈಗ ಕೇಂದ್ರ ಸರ್ಕಾರ ನೀವು ಹೇಳಿದ್ರಲ್ಲ, ಆ ಭಾರತ್ ರೈಸ್ ಕೊಟ್ಟಿದ್ದಾರೆ ಅಂತ ಕೊಟ್ಟಿದಾರಲ್ಲ ಕೇಂದ್ರ ಯಾವುದು
ಸರ್, ನಮಗೂ ಅದೇ.
ಆ ಇದ್ರದ್ದು ಕೇಂದ್ರೀಯ ಭಂಡಾರದ್ದು ಕೊಟ್ಟರು, ಇಲ್ಲ ಆರು ತಿಂಗಳು ಕೊಟ್ಟರು ಅವರು. ಆರು ತಿಂಗಳು ಸರ್, ನಾನು ತಿರುಗಿ BJP Congress ಅಂತ ಯಾಕೆ ಕಟ್ತೀರಿ ನಮ್ಮ ಮುಂದೆ?
ಒಂದ್ ನಿಮಿಷ, BJP ಜಿಲ್ಲಾಧ್ಯಕ್ಷರು ಒಂದ್ ನಿಮಿಷ ಸರ್ ಕೇಳಿಸ್ಕೊಳ್ಳಿ ಎರಡು ನಿಮಿಷ.
ನಾವು ನಮ್ಮೆಲ್ಲ ಎಲ್ಲ ಫಾರ್ಮರ್ಸ್
BJP ಜಿಲ್ಲಾಧ್ಯಕ್ಷರ ಪ್ಯಾಕೇಜ್ ನೋಡಿಲ್ಲ, ನಿಮ್ಗೇನ್ ಸಿಕ್ತು?
ಅಲ್ಲಲ್ಲ, ರೈಸ್ ಮಿಲ್ಗಳಿಗೆ ಕೊಡೋದು ಅದು. ಒಂದು ರೈಸ್ ಮಿಲ್ಲು ಐವತ್ತು ಕೋಟಿ ಟ್ರಾನ್ಸಾಕ್ಷನ್ ಇದ್ರೆ ಅವ್ರ ಅವ್ರ ಪೂರ್ತಿ ದಾಖಲಾತಿಗಳನ್ನ ತಗೊಂಡು ರಿಜಿಸ್ಟ್ರೇಷನ್ ಮಾಡಿ ಅವ್ರ ಐದು ಲಕ್ಷ I I ಮಾಡೋದು.
ಹೋಗ್ಲಿ, ಅವರಾರು ಮಾರ್ಕೆಟಿಗೆ ಬಿಡ್ಬೇಕಲ್ಲ ಸರ್.
ನಮ್ಮ ರೈಸ್ ಮಿಲ್ಗೂ ಈ ತುಮಕೂರಿಂದ ಒಂದು ಸಾವಿರ ಮೆಟ್ರಿಕ್ ಟನ್ ಕೊಟ್ಟಿದ್ರಿ, ದುಡ್ಡು ಕಟ್ಟಿ ತಗೊಳ್ಳೋದು, ಅದು ಅಲ್ಲಿಂಗ್ ಮಾಡಿ ಕೊಡುವಂಥದ್ದು. ಅಲ್ಲಿ ಇಲ್ಲಿ ತಗೊಂಡಿರೋರು ಇದ್ದಾರೆ, ಅವ್ರು ಕೊಟ್ಟಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಈಗ ಜೂನ್ ತಿಂಗಳಿಗೆ ಡೆಡ್ ಆಗಿತ್ತು. ತಿರುಗಿ ಮೈ ಇವ್ರನ್ನ ಆಹಾರ ಮಂತ್ರಿ ಅವ್ರನ್ನ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿ ಟೈಮ್ ಎಕ್ಸ್ಟೆನ್ಷನ್ ಮಾಡಿದ್ವಿ. ಅದು ಜೀವೋ ಆಗಿಲ್ಲ. ಬಂದಾಗ ಇಲ್ಲಿ ತುಮಕೂರು ಮಿಲ್ಲರು ರೈಸ್ ಮಿಲ್ಲರು ಎತ್ತುವಳಿ ಮಾಡಿರೋ ದಾಖಲಾತಿ ಇದೆ. ಬೇಕಾದ್ರೆ ಪ್ರಶ್ನವ್ರು ಕೊಡ್ತೀನಿ, ಯಾಕೆ ಕಟ್ಟಿಲ್ಲ ಅಂತ ಕೇಳಿ ಬೇಕಾದ್ರೆ, ಆಯ್ತಾ? ಅದೇ.
ನೀವು.